ಸ್ವಲ್ಪ ಇರಲಿ ಅವನು, ಸ್ವಲ್ಪ ಆಮೇಲೆ ಅವರು ಇದು ಮಾಡೋದು ಬೇಡ, ಅಬ್ಸರ್ವೇಷನ್ ಇರಲಿ. ಇವತ್ತು ನೋಡ್ಕೊಂಡು ಮಾಡೋಣ, ನೈಟ್ ಅಥವಾ ನಾಳೆ ಬೆಳಗ್ಗೆ ಮೀಟ್ ಮಾಡೋಣ. ಹಾಂ,
ಅದ ಇದು ಅದಲ್ಲ ಪ್ಯಾಂಟ್ ಪೀಸು ಕಟ್ ಮಾಡಿ.
ಆಯ್ತು. ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ಸುಮಾರು ಆರು ಆರೂವರೆ ಒಳಗಡೆ ಸಮಯದಲ್ಲಿ ಡಾಕ್ಟರ್ ಸುನೀಲ್ ಕುಮಾರ್ ಅಂತ ಹೇಳಿ ಡಿಸ್ಟಿಕ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವೈದ್ಯರಾಗಿರ್ತಾರೆ. ಇವ್ರದ್ದು ಒಂದು ಕಿಡ್ನಾಪ್ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಗಾಂಧಿನಗರ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ ನಾಲ್ಕು ಆಬ್ಲಿಕ್ ಇಪ್ಪತ್ತೈದರಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇದರಲ್ಲಿ ಅದೇ ದಿವಸ ನೈಟು ಡಾಕ್ಟ್ರು ಸೇಫಾಗಿ ಸೆಕ್ಯೂರ್ ಆಗಿರ್ತಾರೆ. ಅಕ್ಯೂಸ್ಡು ಇದರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಏಳು ಜನ ಸೆಕ್ಯೂರ್ ಆಗಿದ್ದಾರೆ. ಅದರ ಪೈಕಿಯಲ್ಲಿ ಶ್ರೀಕಾಂತ್ ಮತ್ತು ರಾಕೇಶ್, ತರುಣ್, ಅರುಣ್, ಸಾಯಿ ಕುಮಾರ್ ಮತ್ತು ಭೋಜರಾಜ್ ಅನ್ನೋರು ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಶ್ರೀಕಾಂತ್ ಅವರು ತನಿಖೆಗೆ ಹೋದಾಗ ನಮ್ಮ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿ ನಮ್ಮ ಸಿಬ್ಬಂದಿಗೆ ಗಾಯ ಆಗಿದೆ. ಸೊ ಫಾರ್ ಸೆಲ್ಫ್ ಡಿಫೆನ್ಸ್ ಒಂದು ಫೈರ್ ಮಾಡಿದ್ದಾರೆ ಒಂದು ಲೆಕ್ಕಕ್ಕೆ.
ಯಾರು ಮಾಡಿದ್ರು ಫೈರಿಂಗ್?
ಇದು ಸಿಂಧೂರ್ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟ್ರು, ಗಾಂಧಿನಗರ ಇನ್ಸ್ಪೆಕ್ಟ್ರು.
ಹ್ಞೂ, ಎಲ್ಲಿ ಆಗಿದ್ದು ಮೇಡಮ್?
ಇದು ಮೋಕಾ ರೋಡಲ್ಲಿ. ಇನ್ನು ಸ್ಥಳಕ್ಕೆ ಈಗ ಇವಾಗ ಹೋಗ್ಬೇಕು.
ಇದು ಮಜರ್ ಮಾಡೋ ಟೈಮ್ನಾಗ ಅವ್ರು ಮಾಡಿದ್ರು ಮೇಡಮ್?
ಹೌದು ಹೌದು.
ಮೇಡಮ್, ಅವತ್ತಿಂದ ಏನಾದರೂ ಮಾಹಿತಿ ಕೊಟ್ರಾ ಮೇಡಮ್ ಅವರು?
ಅವ್ರು ಏನು
ಯಾವುದು?
ಅಂದರೆ ಯಾಕೆ ಮಾಡಿದ್ರು?
ಎದಕ್ಕೆ ಮಾಡಿದ್ರಿ ಏನಂತ?
ಅದೇ ರ್ಯಾನ್ಸಮ್ಗಂತಲೇ ಇದುವರೆಗೂ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್, ಅದು ದುಡ್ಡುಗಾಗಿ. ಶ್ರೀಕಾಂತ್ ಅವರು ಈಗಾಗಲೇ ಗಾಂಧಿನಗರ ಪೊಲೀಸ್ ಸ್ಟೇಷನ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಒಂದು three ninety two I P C ಪ್ರಕರಣ ಆಲ್ರೆಡಿ ಅಕ್ಯೂಸ್ಡ್ ಇರ್ತಾರೆ ಇವರು. ಇದು ಎರಡು ಇದು ನೆಕ್ಸ್ಟ್ ಪ್ರಕರಣ ಗಾಂಧಿನಗರ ಲಿಮಿಟ್ಸು. ಬೇರೆ ಎಲ್ಲಾದರೂ ಇವ್ರ ಮೇಲೆ ಪ್ರಕರಣ ದಾಖಲಾಗಿದೆಯಾ ಅಂತ ಪರಿಶೀಲಿಸ್ಬೇಕು.
ಮೇಡಮ್, ಇವ್ರು ಎಲ್ಲಿ ಅಡಿಕೊಂಡಿದ್ರು ಮೇಡಮ್? ಕಿಡ್ನಾಪ್ ಅನ್ನೋದು ಬಿಟ್ಟು ಹೋದ ನಂತರ ಎಲ್ಲೆಲ್ಲಿ ಉಳ್ಕೊಂಡಿದ್ರು ಮೇಡಮ್? ಹೆಂಗೆ ತನಿಖೆ ಆಯ್ತು ಮೇಡಮ್? ಇವ್ರು ಹೆಂಗೆ ಸಿಕ್ಕರಂತ ಮೇಡಮ್?
ಅಂದರೆ ಪ್ರೊಸೀಜರ್
ಇದು ಎಲ್ಲಿ ಸಿಕ್ಕಿದ್ರು ಮೇಡಮ್ ಅವ್ರೆ?
ಅಲ್ಲ ಮೇಡಮ್, ಇವ್ರನ್ನ ಎಲ್ಲಿ ನೀವು ಸಿಕ್ಕ್ರಂತ ಆರೋಪಿಗಳನ್ನ ನೀವು ಎಲ್ಲಿ ಹಿಡಿದ್ರಿ ಅಂತ?
ಇವ್ರು ಎಲ್ಲಿ ತಲೆಮರೆಸ್ಕೊಂಡಿದ್ರಂತ ಮೇಡಮ್? ಯಾಕಂದ್ರೆ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲೆ ವ್ಯಾಪ್ತಿ ಗಡಿಗೆಲ್ಲ ಪೊಲೀಸ್ ಭದ್ರತೆ ಇತ್ತು.
ಹಾಂ,
ಇವ್ರು ಹೆಂಗೆ ಮಿಸ್ ಆಗಿ ಎಲ್ಲಿ ಉಳ್ಕೊಂಡಿದ್ರು ಅಂತ ಮೇಡಮ್? ಹೆಂಗೆ ಇದು?
ಇಲ್ಲ, ಅವರು ಇಲ್ಲೇ ಬಳ್ಳಾರಿಯಲ್ಲೇ ಇದ್ದರು, ಬಳ್ಳಾರಿ ಡಿಸ್ಟಿಕಲ್ಲೇ ಇದ್ದರು. ಬಳ್ಳಾರಿ ಏನು ಆಚೆ ಇರಲಿಲ್ಲ, ಇಲ್ಲೇ ಲೋಕಲಲ್ಲೇ.
ಹೆಂಗೆ ಸುಳಿವು ಸಿಕ್ತು ಮೇಡಮ್ ಇವರೇ ಅಂತ?
ಹ್ಞೂ,
ಇವರೇ ಅಂತ ಹೆಂಗೆ ನಿಮಗೆ ಗೊತ್ತಾಯ್ತು?
ನಾನು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅದು.
ಅಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ ಅದು.
ಇಲ್ಲ ಮೇಡಮ್, ಅದೇ.
ಅದೊಂದು ಕನ್ ಜಸ್ಟ್.
ಅದು
ಹಾಂ, ಇದರಲ್ಲಿ ಅವರು ಕಂಪ್ಲೇಂಟಲ್ಲಿ ಬಂದಿದೆ ಒಂದು, ಅವರು ಡಿಮ್ಯಾಂಡ್ ಮಾಡಿಬಿಟ್ಟು ಒಂದು ಮಾತು ಹೇಳಿರ್ತಾರೆ. ಅಲ್ಲಿ ಎಸ್ ಪಿ ಮೇಡಮ್ ಅನ್ನೋ ವರ್ಡ್ ಉಪಯೋಗಿಸಿರ್ತಾರೆ, ಏನು ಕಂಪ್ಲೇಂಟಲ್ಲಿದೆ.
ಹ್ಞೂ
ಸೊ ಅವರು ಲೋಕಲೈಟ್ ಇರ್ಬೋದು ಅನ್ನೋದು ಒಂದು ಡೌಟ್ ಇತ್ತು, ಗೆಸ್ ಇತ್ತು. ಇದರಲ್ಲಿ ಕಾರು ಒಂದು ಸಿ ಸಿ ಕ್ಯಾಮ್ರಾ ಫುಟೇಜಸಲ್ಲಿ ಒಂದು ಕಾರ್ ಸಿಕ್ಕಿತ್ತು. ಆ ಕಾರ್ ಬಗ್ಗೆ ನಾವು ತನಿಖೆ ಕೈಗೊಂಡಾಗ ಅಕ್ಯೂಸ್ಡ್ ಗೊತ್ತಾಗಿದೆ.
ಯಾರಿಗೆ ಸೇರಿದ್ ಮೇಡಮ್ ಅದು ಕಾರ್? ಏನು ಟ್ರಾವೆಲ್ಸಾ?
ಶ್ರೀಕಾಂತ್ ಅವ್ರದ್ದು ಗಾಡಿ ಅದು, ಶ್ರೀಕಾಂತ್.
ಅಲ್ಲ, ಈ ಇವನು ಈ ಶ್ರೀಕಾಂತ್ ಬ್ಯಾಕ್ಗ್ರೌಂಡು ಕ್ರೈಮ್ ಹಿನ್ನೆಲೆ ಇದೆ ಮೇಡಮ್, ಉಳಿದಂಥವ್ರು?
ಇದರಲ್ಲಿ ಶ್ರೀಕಾಂತ್ ಮತ್ತು ರಾಕೇಶ್ ಅನ್ನೋರ್ದು previously offenders, three ninety two offenders.
ಹ್ಞೂ
ಇನ್ನು ಉಳಿದವರು ಇನ್ನು ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ಎಲ್ಲ ಲೋಕಲೈಟ್ಸ ಮೇಡಮ್?
ಇದರಲ್ಲಿ ಎಲ್ಲರೂ ಲೋಕಲೈಟು, ಒಬ್ಬರು ಮಾತ್ರ ಆಂಧ್ರದವರು ಇದ್ದಾರೆ.
ಯಾರಾದ್ರು ಹೇಳಿ ಮಾಡಿಸಿದಂಗನ ಏನು ಇವರಾಗೆ ಮಾಡಿದ್ರ ಅಂತ?
ಅದು ಇನ್ನೂ ಪೂರ್ತಿಯಾಗಿ ತನಿಖೆ ಆಗಿಲ್ಲ, ತನಿಖೆ ನಂತರನೇ ಹೇಳಬೇಕು.
ಮೇಡಮ್, ಈ ಪ್ರಕರಣದಲ್ಲಿ ಕಿಂಗ್ ಪಿನ್ ಯಾರು?
ಇದುವರೆಗೂ ತಿಳಿದು ಬಂದಿರೋದ್ರಲ್ಲಿ ಶ್ರೀಕಾಂತು ಮತ್ತು
ರಾಕೇಶ್.
ರಾಕೇಶು ಮತ್ತು ಇನ್ನೊಬ್ಬರು, ಇನ್ನೊಂದು ಅಕ್ಯೂಸ್ಡ್ ಸಿಗಬೇಕು, ಅವರೂ ಇದೆ.
ಏಳು
ಇದು ಹಣಕ್ಕಾಗಿ ಮಾಡಿರೋದೇ ಮೇಡಮ್ ಪ್ಯೂರ್ಲಿ ಅಥವಾ ವೈಷಮ್ಯ ಅಥವಾ ಏನು?
ಹಣಕ್ಕಾಗೇ ಮಾಡಿರೋದು. ಇಲ್ಲ ಇಲ್ಲ, ಹಣಕ್ಕಾಗೇ ಮಾಡಿರೋದು. ಅವ್ರು previously three ninety two offenders ಇದ್ದಾರೆ.
ಈಗ ಟೋಟಲ್ ಎಷ್ಟು ಜನ ಅರೆಸ್ಟ್ ಆಗ್ಯಾರ?
ಹೆಂಗಿದ್ದಾರೆ ಮೇಡಮ್?
ಏಳು ಏಳು ಏಳು
ಹ್ಞೂ ಏಳು ಜನ.
ಮೇಡಮ್, ಫೈರಿಂಗ್ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲಿಗೆ ಫೈರಿಂಗ್ ಮಾಡಿದ್ರು? ಅವ್ರ ಕಂಡೀಷನ್ ಹೆಂಗಿದೆ? ನಿಮ್ಮ ಇವರು
ಇಲ್ಲ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಬೋತ್ ಇವ್ರಿಗೂ, ಆರೋಪಿಗೂ ಮತ್ತು ನಮ್ಮ ಕಾನ್ಸ್ಟೇಬಲ್ ಇಬ್ರಿಗೂ ಟ್ರೀಟ್ಮೆಂಟ್ ಕೊಟ್ಟು.
ಎಲ್ಲಿಗೆ ಶೂಟ್ ಆಗಿದೆ?
ಕಾಲಿಗೆ ಹೊಡೆದು, ರೈಟ್ ಕಾ ರೈಟ್ ಲೆಗ್.
ರೈಟ್
ಕಾನ್ಸ್ಟೇಬಲ್ ಯಾರು ಮೇಡಮ್?
ಅವ್ರು ಹೆಂಗೆ ಕಂಡೀಷನ್ ಆಗಿದೆ ಮೇಡಮ್?
ಕಾಳಿಂಗ
ಟ್ರೀಟ್ಮೆಂಟ್ ಎಲ್ಲಿ ಕೊಡಿಸ್ತಿದ್ದಾರೆ ಅಂತ?
ಅವರು ಇನ್ನೊಂದು ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲಿದ್ದಾರೆ. ಈಗ ಇವ್ರನ್ನ ನೋಡಿದ್ದೀನಿ, ಈಗ ಕಾನ್ಸ್ಟೇಬಲ್ನ ನೋಡ್ಲಿಕ್ಕೆ ಹೋಗ್ತೀನಿ.